Om shanti. ಮುರಳಿಯ ಮುಖ್ಯ ಜ್ಞಾನರತ್ನಗಳು ಹಾಗೂ ಮುರಳಿಯ ಮುಖ್ಯ ಸಾರಾಂಶ. ಮಧುಬನ ಬಾಪ್ದಾದಾ ಪ್ರಾತಃ ಮುರಳಿ ಮುಖ್ಯ ಸಾರಾಂಶ. ಮಧುರ ಮಕ್ಕಳೇ, ಬೆಳಿಗ್ಗೆ ಎದ್ದ ತಕ್ಷಣ ಈ ಚಿಂತನೆ ಮಾಡಿರಿ, ನಾನು ಚಿಕ್ಕ ಆತ್ಮನಾಗಿ ಎಷ್ಟು ದೊಡ್ಡ ಶರೀರವನ್ನು ನಡೆಸುತ್ತಿದ್ದೇನೆ. ನಾನಾತ್ಮನಲ್ಲಿ ಎಂಬತ್ನಾಲ್ಕು ಜನ್ಮಗಳ ಅವಿನಾಶಿ ಪಾತ್ರ ನಿಗದಿಯಾಗಿದೆ. ಪ್ರಶ್ನೆ: ಶಿವತಂದೆಗೆ ಯಾವ ಅಭ್ಯಾಸವಿದೆ ಇರುವುದು ಯಾವುದಿಲ್ಲ? ಉತ್ತರ: ಶಿವತಂದೆಗೆ ಆತ್ಮನನ್ನು ಜ್ಞಾನರತ್ನಗಳಿಂದ ಶೃಂಗಾರ ಮಾಡುವ ಅಭ್ಯಾಸವಿದೆ, ಆದರೆ ಶರೀರದ ಶೃಂಗಾರ ಮಾಡುವ ಅಭ್ಯಾಸವಿಲ್ಲ. ಏಕೆಂದರೆ ಅವರೇ ಅಶರೀರಿಯಾದ ಪರಮಾತ್ಮ. ಮುರಳಿಯ ಮುಖ್ಯ ಧಾರಣೆ. ಮೊದಲನೇದು, ಮಧುರತನದ ಅಭ್ಯಾಸ. ತಂದೆಯಂತೆ ನಾವು ಮಧುರರಾಗಬೇಕು. ಎಲ್ಲರಿಗೂ ಸುಖ ನೀಡುವ ಸಂಸ್ಕಾರ ಇರಬೇಕು. ಅಕರ್ತವ್ಯ ಕಾರ್ಯದಿಂದ ದೂರವಿರಬೇಕು. ಎರಡನೇದು, ಧೈರ್ಯ, ನಿರ್ಲಕ್ಷ್ಯವಿಲ್ಲದ ಪುರುಷಾರ್ಥ. ಕವಡೆಗಳ ಅಂದರೆ ಅಲ್ಪ ಮೂಲ್ಯದ ಆಸೆ ಹಿಂದೆ ತಲೆ ಕೆಡಿಸಿಕೊಳ್ಳಬಾರದು. ಜೀವನವನ್ನು ವಜ್ರ ಸಮಾನ ಮಾಡಿಕೊಳ್ಳಬೇಕು. ಶ್ರೇಷ್ಠ ಗುರಿಯಂತೆ ಶ್ರೀಮತದ ಅನುಸರಣೆಯಲ್ಲಿ ನಿರಂತರ ಪಾಠವಾಗಿ ಇರಬೇಕು. ಮುಖ್ಯ ಸಾರಾಂಶ. ಆತ್ಮ ಅಂದರೆ ಅತ್ಯಂತ ಸೂಕ್ಷ್ಮ, ಎಂಬತ್ನಾಲ್ಕು ಜನ್ಮಗಳ ನಾಟಕದ ಪಾತ್ರ ನಿಗದಿತ. ಶರೀರದಿಂದ ವಿಭಿನ್ನವಾದ ಶಾಶ್ವತ ಶಕ್ತಿ. ಪರಮಾತ್ಮ ಅಂದರೆ ಶಿವಬಾಬಾ, ಅಶರೀರಿಯಾದ ಶುದ್ಧ ಪ್ರೇಮದ ಸಾಗರ, ಜ್ಞಾನ ಸಾಗರ, ಆತ್ಮಗಳಿಗೆ ಜ್ಞಾನ ರತ್ನ ನೀಡುವವರು. ಶರೀರವಿಲ್ಲದೆ ಬದಲಾಗದ ಪರಮ ತತ್ವ. ಭ್ರಮೆಯಿಂದ ಮುಕ್ತತೆ. ಶರೀರದ ಮೋಹವನ್ನು ಜಯಿಸಬೇಕು, ಮೋಹ ಜೀತ ಆಗಬೇಕು. ಎಲ್ಲ ಕರ್ಮಗಳಲ್ಲಿ ಶಿವತಂದೆಯ ನೆನಪಿನಲ್ಲಿ ಇದ್ದು ಪಾಪವನ್ನು ತಪ್ಪಿಸಿಕೊಳ್ಳಬೇಕು. ಬ್ರಹ್ಮ ತಂದೆ ಬ್ರಹ್ಮ ತಂದೆಯ ಶರೀರವನ್ನು ಬಾಡಿಗೆಯಾಗಿ ಉಪಯೋಗಿಸಿ ಶಿವತಂದೆ ಜ್ಞಾನ ನೀಡುತ್ತಾರೆ. ಜ್ಞಾನ ಸಾಗರ ಮತ್ತು ನದಿಗಳು. ನಾವು ಜ್ಞಾನ ಸಾಗರದಿಂದ ಹೊರಟ ಜ್ಞಾನ ನದಿಗಳಾಗಿದ್ದೇವೆ. ಅಂತಿಮವಾಗಿ ಪರಮಾತ್ಮನಲ್ಲಿ ಅಂದರೆ ಸಾಗರ ಮಿಲನವಾಗಬೇಕು. ವರದಾನ: ನಿಶ್ಚಯರೂಪಿ ಕಾಲನ್ನು ಅಚಲವಾಗಿಡುವಂತಹ ಸದಾ ನಿಶ್ಚಯ ಬುದ್ಧಿ ನಿಶ್ಚಿಂತ ಭವ. ಚಿಂತೆ ಎಂಬ ಕಾಯಿಲೆಗೆ ಯಾವುದೇ ಔಷಧಿ ಇಲ್ಲ. ನಿಶ್ಚಯ ಮತ್ತು ನಿರಾಳ ಮನಸ್ಸಿನಿಂದ ನಾವು ಸದಾ ವಿಜಯಿಯಾಗಬಹುದು. ಮಾಯೆ ಪ್ರಭಾವ ಬೀರುತ್ತದಾದರೂ ನಿಶ್ಚಯದಿಂದ ಮಾಯೆಗೂ ಪಾರು ಆಗಬಹುದು. ಸ್ಲೋಗನ್: ಪ್ರತಿಯೊಬ್ಬರ ವಿಶೇಷತೆಯನ್ನು ನೋಡುತ್ತಾ ಹೋಗಿ ವಿಶೇಷ ಆತ್ಮ ಆಗಿ ಬಿಡುವಿರಿ. ಅವ್ಯಕ್ತ ಸಂದೇಶ: ಪರಮಾತ್ಮನ ಪ್ರೀತಿಯಲ್ಲಿ ಲವಲೀನರಾಗಿರಿ. ಗೋಪ ಗೋಪಿಯರಂತೆ ತಂದೆಯೊಂದಿಗೆ ಆತ್ಮೀಯ ಸಂಬಂಧದಲ್ಲಿ ಲೀನರಾಗಿ. ಗಹನ ಸ್ನೇಹ ಮತ್ತು ಮಿಲನದ ಅನುಭವ ತಂದೆಯ ಸ್ವರೂಪದಲ್ಲಿ ಲೀನವಾಗುವುದು. ಪುನಃ ಸ್ಮರಣೆಗಾಗಿ, ಈ ಜೀವನ ವಜ್ರ ಸಮಾನವಾಗಿದೆ. ಪವಿತ್ರತೆ, ಜ್ಞಾನ, ಪ್ರೀತಿ, ಶ್ರೇಷ್ಠ ಸಂಸ್ಕಾರಗಳಿಂದ ಅದನ್ನು ಅಲಂಕರಿಸಿಕೊಳ್ಳಿ. ಆತ್ಮಿಕ ತಂದೆಯ ಆತ್ಮಿಕ ಮಕ್ಕಳಿಗೆ ನಮನ, ಪ್ರೀತಿ ಹಾಗೂ ಸುಪ್ರಭಾತ. om shanti.